ಇನ್ನು ಅಧಿವೇಶನದ ಫ್ಲೆಕ್ಸ್ ನಲ್ಲಿ ಭಾರತದ ಭೂಪಟದ ಚಿತ್ರವೇ ಬದಲಾಗಿದ್ದು, ಭೂಪಟ ಚಿತ್ರ ಬದಲಿಸಿದ್ದಕ್ಕೆ DK Suresh ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ತಪ್ಪು ಕಂಡು ಹಿಡಿಯೋದೇ ಬಿಜೆಪಿ ಕೆಲಸ. ಬಿಜೆಪಿ ನಾಯಕರ ವಿರುದ್ಧ ಮಾಜಿ ಸಂಸದ DK Suresh ವಾಗ್ದಾಳಿ ನಡೆಸಿದ್ರು.
Flag is wrong used by the Congress. Tweet ಮಾಡಿದ್ದಾರೆ ಅವ್ರ ಬಗ್ಗೆ.
Whatever let, let they tweet whatever they want. We are doing the historic event of uh, Congress Party. Uh, we are remembering our uh, Mahatma Bapuji's uh, uh, takeover as a P C C, A I C C chief. It's the special event. Everybody has to support it. Finding a fault is very easy. Doing a things is very difficult. Let they support us.
India flag is wrong used by the Congress.
belagavi ಯಲ್ಲಿ ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವ ನಡೀತಾ ಇದ್ದು, belagavi ಗೆ ಕೈ ನಾಯಕ rahul gandhi ಆಗಮಿಸಿದ್ದಾರೆ. ಗಾಂಧಿ ಭಾರತ್ ಹೆಸರಲ್ಲಿ ಕಾಂಗ್ರೆಸ್ ಸಮಾವೇಶ ನಡೀತಾ ಇದೆ. ಕಾಂಗ್ರೆಸ್ಸಿನ ಸಮಾವೇಶಕ್ಕೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಗೈರಾಗ್ತಾರೆ. rahul gandhi, ಖರ್ಗೆ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಲಿದ್ದಾರೆ. ಶತಮಾನೋತ್ಸವ ಮೂಲಕ ನಾಯಕರ ಶಕ್ತಿ ಪ್ರದರ್ಶನ ನಡೆದಿದೆ belagavi ಯಲ್ಲಿ. belagavi ಯ ವೀರಸೌಧದಲ್ಲಿ ಗಾಂಧಿ ಪ್ರತಿಮೆಯ ಉದ್ಘಾಟನೆ, ಸಿಪಿಎಡ್ ಕಾಲೇಜು ಮೈದಾನದಲ್ಲಿ ನಾಳೆ ಬೃಹತ್ ಸಮಾವೇಶ ನಡೆಯುತ್ತೆ. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಘಟಾನುಘಟಿಗಳು ಆಗಮಿಸಲಿದ್ದಾರೆ. ಈಗಾಗಲೇ belagavi ಗೆ ಆಗಮಿಸಿದ್ದಾರೆ ಕೈ ನಾಯಕ rahul gandhi. ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ರಿ, ಮಲ್ಲಿಕಾರ್ಜುನ್ ಖರ್ಗೆ, rahul gandhi ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, belagavi ಗೆ ಆಗಮಿಸಿದ್ದಾರೆ. ಗಾಂಧಿ ಭಾರತ್ ಹೆಸರಲ್ಲಿ ಕಾಂಗ್ರೆಸ್ಸಿನ ಸಮಾವೇಶ ನಡೀತಾ ಇದ್ದು ಭರ್ಜರಿ ತಯಾರಿಯಾಗಿದೆ. ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವ ಸಂಭ್ರಮದಲ್ಲಿ ಇಡೀ ಕಾಂಗ್ರೆಸ್ ಇದೆ. belagavi ಯಲ್ಲಿ ಸಕಲ ರೀತಿಯಲ್ಲೂ ತಯಾರಿ ನಡೆದಿದೆ. ಕೆಲವೊಂದಷ್ಟು ವಿವಾದಗಳು ಕೂಡ ನಡೀತಾ ಇದೆ. ಭಾರತದ ನಕ್ಷೆಯ ವಿಚಾರದಲ್ಲಿ ಕಾಂಗ್ರೆಸ್ನ ಫ್ಲೆಕ್ಸ್ಗಳಲ್ಲಿ ಆಗಿರುವಂತಹ ಎಡವಟ್ಟು ಬಿಜೆಪಿಯ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೊಂದು ಕಡೆ belagavi ಗೆ ಕೈ ನಾಯಕ rahul gandhi ಆಗಮಿಸಿದ್ದಾರೆ. ಗಾಂಧಿ ಭಾರತ್ ಹೆಸರಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ಸಿನ ಸಮಾವೇಶ ಶತಮಾನೋತ್ಸವದ ಸಂಭ್ರಮ ಇದು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ನಡೆದಿದ್ದಂತಹ ಕಾಂಗ್ರೆಸ್ಸಿನ ಅಧಿವೇಶನ, ಅದಕ್ಕೆ ನೂರು ವರ್ಷ ಪೂರೈಕೆಯಾದ ಹಿನ್ನೆಲೆ ಇವತ್ತು ಮತ್ತು ನಾಳೆ belagavi ಯಲ್ಲಿ ಸಂಭ್ರಮದ ಸಮಾವೇಶ ನಡೀತಾ ಇದೆ. ಮೊದಲ ಸುದ್ದಿಯನ್ನ ನೋಡೋದಾದ್ರೆ, belagavi ಕಾಂಗ್ರೆಸ್ನ ಅಧಿವೇಶನ, ಅಧಿವೇಶನಕ್ಕೆ ಭರ್ಜರಿ ತಯಾರಿ ನಡೆದಿದೆ. ಎಲ್ಲಿ ನೋಡಿದ್ರು ಅಲ್ಲಿ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಆದ್ರೆ ಈಗ belagavi ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತ ಭೂಪಟ ಕಿಚ್ಚು ಹೆಚ್ಚಾಗಿದೆ. ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ ಭಾರತ ಮ್ಯಾಪ್ ವಾರ್ ನಡೀತಾ ಇದೆ. ಕಾಂಗ್ರೆಸ್ ಅಧಿವೇಶನದ ಭಾರತದ ಫ್ಲೆಕ್ಸ್ ನಲ್ಲಿ ಭೂಪಟವನ್ನ ವಿರೂಪಗೊಳಿಸಲಾಗಿದೆಯಾ?
ಇದೇ ವಿಷಯ ಈಗ ಬಹಳ ದೊಡ್ಡ ವಾರ್ಗೆ ಕಾರಣವಾಗ್ತಾ ಇದೆ. ಮ್ಯಾಪ್ ವಾರ್ ನಡೀತಾ ಇದೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ. ಅಧಿವೇಶನದ ಬ್ಯಾನರ್ನಲ್ಲಿ ಭಾರತಕ್ಕೆ ಅವಮಾನ ಮಾಡ್ತಾ ಕಾಂಗ್ರೆಸ್. belagavi ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತದ ಭೂಪಟ ಏನಿದೆ ಅದಕ್ಕೆ ಆದಂತಹ ಅವಮಾನ ಇದು ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದ್ರೆ ಫ್ಲೆಕ್ಸ್ ನಲ್ಲಿ ಭಾರತವನ್ನ ವಿರೂಪಗೊಳಿಸ್ತಾ ಕಾಂಗ್ರೆಸ್, ಭಾರತ ಭೂಪಟ ಕಿಚ್ಚು ಜೋರಾಗಿದೆ ಈಗ ಕಾಂಗ್ರೆಸ್ಸಿನ ಈ ಅಧಿವೇಶನದಲ್ಲಿ. ಅಧಿವೇಶನದ ಬ್ಯಾನರ್ನಲ್ಲಿ ಕಾಂಗ್ರೆಸ್ ಭಾರತಕ್ಕೆ ಅವಮಾನ ಮಾಡ್ತಾ belagavi ಕಾಂಗ್ರೆಸ್ ಅಧಿವೇಶನದ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ಭಾರತದ ನಕ್ಷೆಯಲ್ಲಿ ಪಿಒಕೆ ಭೂಭಾಗವೇ ಕಾಣಿಸ್ತಾ ಇಲ್ಲ, ಪಿಒಕೆ ಪಾಕ್ಗೆ ಧಾರೆ ಎರೆದುಕೊಟ್ಟಿದೆ ಅಂತ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿ ಕೆಂಡಾಮಂಡಲವಾಗಿದೆ. ಭಾರತ ದೇಶದ ನಕ್ಷೆಯನ್ನ ಕಾಂಗ್ರೆಸ್ ವಿರೂಪ ಮಾಡಿದೆ, ಅಪಮಾನ ಮಾಡಿದೆ ಅಂತ ಆರೋಪಿಸ್ತಾ ಇದೆ ಬಿಜೆಪಿ. ಸಾಮಾಜಿಕ ಜಾಲತಾಣಗಳಲ್ಲಿ ಬಿಜೆಪಿ ತೀವ್ರ ಆಕ್ರೋಶವನ್ನ ಹೊರಹಾಕಿದೆ. ಹಾಗಾದ್ರೆ ಹೇಗಿದೆ ಭಾರತದ ನಕಾಶೆ? ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಎಲ್ಲ ನೋಡಿದ್ರು ಅಲ್ಲಿ ಅಧಿವೇಶನಕ್ಕಾಗಿ ತಯಾರಿ ನಡೀತಾ ಇದೆ, ಭರ್ಜರಿ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಆದ್ರೆ ಈ ಫ್ಲೆಕ್ಸ್ಗಳಲ್ಲಿರುವಂತಹ ಭಾರತದ ಭೂಪಟ ಏನಿದೆ ಅದನ್ನ ವಿರೂಪಗೊಳಿಸಿದೆ ಕಾಂಗ್ರೆಸ್ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಭಾರತದ ನಕ್ಷೆಯಲ್ಲಿ ಕೇವಲ ಪಾಕ್, ಚೀನಾ ಮಾತ್ರ ಕಾಣ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಟ್ವೀಟ್ ಮಾಡಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಅದು ಬಿಜೆಪಿ ನಾಯಕರು ಯಾವ ರೀತಿ ವಿರೋಧ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ನೀವು. ಭಾರತದ ನಕಾಶೆಯನ್ನ ಕಾಂಗ್ರೆಸ್ ವಿರೂಪಗೊಳಿಸಿದೆ. ಪಿಒಕೆ ಕಾಣಿಸ್ತಾನೆ ಇಲ್ಲ ಭಾರತದ ನಕಾಶೆಯಲ್ಲಿ. ಬ್ಯಾನರ್ನಲ್ಲಿ ಭಾರತಕ್ಕೆ ಮಾಡಿದಂತ ಅವಮಾನ ಇದು ಅಂತ ರಾಜ್ಯ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿ ಕಿಡಿಕಾರ್ತಾ ಇದೆ. ಬಿಜೆಪಿ ನಾಯಕರು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. Asianet Suvarna news ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ದೀರಿ. ಭಾರತದ ನಕಾಶೆ ಅಂದ್ರೆ ಎಂತವರಿಗೂ ಕೂಡ ಅದರ ಕಂಪ್ಲೀಟ್ ಆದ ಚಿತ್ರ ಕಣ್ಮುಂದೆ ಬರುತ್ತೆ. ಮಕ್ಕಳು ಸಹ ಎಷ್ಟು ಸ್ಪಷ್ಟವಾಗಿ ಭಾರತದ ನಕಾಶೆಯನ್ನ ಬಿಡಿಸ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಭಾರತದ ನಕ್ಷೆಯಲ್ಲೇ ಕಾಂಗ್ರೆಸ್ ಮಾಡಿರುವಂತ ಎಡವಟ್ಟಿದು. ಈ ಎಡವಟ್ಟಿನ ಬಗ್ಗೆ ಬಿಜೆಪಿ ಕಿಡಿಕಾರ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ವಿಷಯ ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. belagavi ಕಾಂಗ್ರೆಸ್ನ ಅಧಿವೇಶನದಲ್ಲಿ ವಿವಾದ ಭುಗಿಲೆದ್ದಿದೆ.
Belagavi ಕಾಂಗ್ರೆಸ್ನ ಅಧಿವೇಶನ, ಶತಮಾನೋತ್ಸವದ ಸಂಭ್ರಮದಲ್ಲಿ ಕಾಂಗ್ರೆಸ್ ಇತ್ತು. ಆದ್ರೆ ಅಲ್ಲಿ ಕಾಂಗ್ರೆಸ್ ಮಾಡದಂತ ಎಡವಟ್ಟು ವಿವಾದಕ್ಕೆ ಕಾರಣವಾಗಿದೆ. ಆ ಕಾಂಗ್ರೆಸ್ ಅಧಿವೇಶನದ ಫ್ಲೆಕ್ಸ್ ನಲ್ಲಿ ಭಾರತದ ಭೂಪಟವೇ ಬದಲಾಗಿದೆ. ವಿಜಯೇಂದ್ರ ಕಿಡಿಕಾರಿದ್ದಾರೆ, ಭಾರತದ ಭೂಪಟದ ಚಿತ್ರವನ್ನೇ ಬದಲಾಯಿಸಿದ್ದಕ್ಕೆ. ಭಾರತದ ಭೂಪಟದ ಚಿತ್ರವೇ ಬದಲಾಗಿದೆ ಫ್ಲೆಕ್ಸ್ಗಳಲ್ಲಿ. ಇದರ ಬಗ್ಗೆ ವಿಜಯೇಂದ್ರ ಕಿಡಿಕಾರಿದ್ದಾರೆ. ದುಷ್ಟ ಕಾಂಗ್ರೆಸ್ನವರು ಭಾರತದ ನಕ್ಷೆಯನ್ನೇ ತುಂಡರಿಸಿದ್ದಾರೆ. ದೇಶದ ಒಂದಿಂಚು ಜಾಗ ಪಾಕಿಸ್ತಾನಕ್ಕೆ ಬಿಡಲ್ಲ. ಕಾಂಗ್ರೆಸ್ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಿಡಿಕಾರಿದ್ದಾರೆ.
ನಲ್ಲಿ ಕಾಂಗ್ರೆಸ್ಸಿನ ಮಹಾ ಅಧಿವೇಶನದ ಫ್ಲಕ್ಸ್ಗಳು, ಹೋರ್ಡಿಂಗ್ಗಳು ತಾವು ನೋಡ್ತಾ ಇದ್ದೀರಿ. ಮೇಲ್ಗಡೆಯಲ್ಲಿ ನಾವು ರೆಡ್ ಮಾರ್ಕ್ ಮಾಡಿದ್ದೇವೆ, ಗುರುತ ಗುರುತು ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಪಿತೂರಿ ಅವನ್ನು ಗಮನಿಸಬಹುದು. ನೋಡಿ, ಇದು belagaviನಲ್ಲಿ ಕಾಂಗ್ರೆಸ್ಸಿನ ಮಹಾ ಅಧಿವೇಶನದ ಫ್ಲಕ್ಸ್ಗಳು, ಹೋರ್ಡಿಂಗ್ಗಳು ತಾವು ನೋಡ್ತಾ ಇದ್ದೀರಿ. ಮೇಲ್ಗಡೆಯಲ್ಲಿ ನಾವು ರೆಡ್ ಮಾರ್ಕ್ ಮಾಡಿದ್ದೇವೆ, ಗುರುತ ಗುರುತು ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಪಿತೂರಿ ಅವನ್ನು ಗಮನಿಸ್.
ಕಾಂಗ್ರೆಸ್ ಅಧಿವೇಶನವನ್ನ ಖಂಡಿಸಿ ನಾಳೆ ಬಿಜೆಪಿ ಪ್ರತಿಭಟನೆಗೆ ಮುಂದಾಗ್ತಾ ಇದೆ. ವಿಧಾನಸೌಧದ ಗಾಂಧಿ ಪ್ರತಿಮೆಯ ಬಳಿ ಶಾಸಕರಿಂದ ಧರಣಿ ನಡೆಯುತ್ತೆ. ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ ನೀಡಿದ್ದಾರೆ. ನಕಲಿ ಕಾಂಗ್ರೆಸ್ನ ಅಧಿವೇಶನ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರು ಕಿಡಿಕಾರಿದ್ದಾರೆ. ಗಾಂಧೀಜಿ ತತ್ವಗಳನ್ನ ಗಾಳಿಗೆ ತೂರಿದ ನಕಲಿ ಕಾಂಗ್ರೆಸ್ ಇದು. ಜನರ ತೆರಿಗೆ ಹಣದಿಂದ ಅಧಿವೇಶನ ಅಂತ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಇದರ ವಿರುದ್ಧ ಬಿಜೆಪಿ ಪ್ರತಿಭಟನೆಗೆ ಮುಂದಾಗ್ತಾ ಇದೆ. ಈ ಬಗ್ಗೆ ವಿಜಯೇಂದ್ರ ಮಾತಾಡಿದ್ರು. ಜನರ ತೆರಿಗೆ ಹಣದಿಂದ ಅಧಿವೇಶನ ನಡೆಸ್ತಾ ಇದ್ದಾರೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಬಿಜೆಪಿ ರಾಜ್ಯಾಧ್ಯಕ್ಷರು.
ಬೆಂಗಳೂರಿನಲ್ಲೇ ವಿಧಾನಸೌಧದ ಮುಂದೆ mahatma gandhiಯ ಪ್ರತಿಮೆ ಮುಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಶಾಸಕರುಗಳು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾಳೆ mahatma gandhi ಪ್ರತಿಮೆ ಮುಂದೆ ಬೆಳಗ್ಗೆ ಹತ್ತುವರೆಗೆ ನಾವು ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. belagavi ಯಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಮಹಾ ಅಧಿವೇಶನವನ್ನ ವಿರೋಧಿಸಿ ಜನರ ತೆರಿಗೆ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ದುರುಪಯೋಗ ಪಡಿಸ್ಕೊಳ್ತಿರ್ತಕ್ಕಂಥ ಈ ಕಾಂಗ್ರೆಸ್ಸಿನ ಸರ್ಕಾರದ ನೀತಿಯನ್ನು ವಿರೋಧಿಸಿ ಈ ನಕಲಿ ಕಾಂಗ್ರೆಸ್ಸಿನ ವಿರುದ್ಧ ನಾಳೆ ಗಾಂಧಿ ಪ್ರತಿಮೆ ಮುಂದೆ ನಾವು ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರಿನಲ್ಲೇ ವಿಧಾನಸೌಧದ ಮುಂದೆ mahatma gandhi ಯ ಪ್ರತಿಮೆ ಮುಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಶಾಸಕರುಗಳು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾಳೆ mahatma gandhi ಪ್ರತಿಮೆ ಮುಂದೆ ಬೆಳಗ್ಗೆ ಹತ್ತುವರೆಗೆ ನಾವು ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. belagavi ಯಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಮಹಾ ಅಧಿವೇಶನವನ್ನ ವಿರೋಧಿಸಿ ಜನರ ತೆರಿಗೆ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ದುರುಪಯೋಗ ಪಡಿಸ್ಕೊಳ್ತಿರ್ತಕ್ಕಂಥ ಈ ಕಾಂಗ್ರೆಸ್ಸಿನ ಸರ್ಕಾರದ ನೀತಿಯನ್ನು ವಿರೋಧಿಸಿ ಈ ನಕಲಿ ಕಾಂಗ್ರೆಸ್ಸಿನ ವಿರುದ್ಧ ನಾಳೆ ಗಾಂಧಿ ಪ್ರತಿಮೆ ಮುಂದೆ ನಾವು ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಸಂಪರ್ಕದಲ್ಲಿದ್ದಾರೆ. ಅನಿಲ್, belagavi ಯಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ನ ಈ ಸಮಾವೇಶ ಏನಿದೆ, ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದು ಭೂಪಟದ ಈ ವಿಚಾರ, ಇನ್ನೊಂದು ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ನಡೆಸ್ತಾ ಇರುವಂತಹ ಪ್ರತಿಭಟನೆ. ಈ ತರ ಈಗ ಮೊದಲನೇದಾಗಿ ನಾನು ಭೂಪಟದ ಬಗ್ಗೆ ಕೇಳೋದಾದ್ರೆ, ಕಾಂಗ್ರೆಸ್ನಿಂದ ಈ ಎಡವಟ್ಟು ಆಗಿದ್ದಾದ್ರೂ ಹೇಗೆ, ಇದ್ರ ವಿರುದ್ಧ ಯಾವ ರೀತಿ ಈಗ ಮಾತುಗಳು ಕೇಳಿ ಬರ್ತಾ ಇದೆ, ಬಿಜೆಪಿ ಯಾವ ರೀತಿ ಕಿಡಿಕಾರ್ತಾ ಇದೆ?
ಹೌದು ಶ್ವೇತಾ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ mahatma gandhi ಜಿಯವರ ಅಧ್ಯಕ್ಷತೆ ವಹಿಸಿದ ಏಕಮಾತ್ರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ belagavi ಯಲ್ಲಿ ನಡೆಯಿತು. ಅದೀಗ ಶತಮಾನದ ಸಂಭ್ರಮದಲ್ಲಿ ಇರುವಂತದ್ದು. ಈ ಕಾರಣಕ್ಕೆ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು. ಇದನ್ನ ಶತಮಾನೋತ್ಸವದ ಸಂಭ್ರಮಾಚರಣೆ ಇದೀಗ belagavi ಯಲ್ಲಿ ಇಂದು ಹಾಗೂ ನಾಳೆ ಎರಡು ದಿನ ಕಾಲ ಆಯೋಜನೆ ಮಾಡೋಕೆ ತೀರ್ಮಾನ ಮಾಡಿರುವಂತದ್ದು. ಕಾಂಗ್ರೆಸ್ ಅಧಿವೇಶನ ಹಿನ್ನೆಲೆಯಲ್ಲಿ belagavi ಯಲ್ಲಿ ಸಾಕಷ್ಟು ಫ್ಲೆಕ್ಸ್ ಬ್ಯಾನರ್ಗಳು ಕೂಡ ಇರುವಂತದ್ದು. ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ನಾಯಕರು ಈಗಾಗಲೇ belagavi ಗೆ ಬಂದಿರುವಂತದ್ದು. ಈಗಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಪ್ರತಿಪಕ್ಷ ನಾಯಕ rahul gandhi ಕೂಡ ಈಗಷ್ಟೇ ಸಾಂಬ್ರಾ ವಿಮಾನ ನಿಲ್ದಾಣ ಪ್ರವಾಸಿ ಮಂದಿರಕ್ಕೆ ಬಂದಿರುವಂತದ್ದು. ಹೀಗಾಗಿ ರಾಷ್ಟ್ರೀಯ ನಾಯಕರನ್ನ ಸ್ವಾಗತಿಸತಕ್ಕಂತ ಬ್ಯಾನರ್ನಲ್ಲಿ ಇದೀಗ ಕಾಂಗ್ರೆಸ್ ಸಾಕಷ್ಟು ಎಡವಟ್ಟುಗಳನ್ನ ಮಾಡಿದೆ. ಅದ್ರ ಜೊತೆಗೇನೆ ಇಡೀ ಬಿಜೆಪಿಯ ಆಕ್ರೋಶಕ್ಕೂ ಹಾಗೂ ಸಾರ್ವಜನಿಕ ಆಕ್ರೋಶಕ್ಕೂ ಕೂಡ ಕಂಗೆನಿಗೂ ಕೂಡ ಇದೀಗ ಕಾಂಗ್ರೆಸ್ ನಾಯಕರು ಗುರಿ ಆಗ್ತಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಭಾರತ ಧ್ವಜವನ್ನ ವಿರೂಪಗೊಳಿಸಿದ ಆರೋಪ ಇದೀಗ ಫ್ಲೆಕ್ಸ್ ನಲ್ಲಿ ಇರುವ ಹಿನ್ನೆಲೆಯಲ್ಲಿ ಹೀಗಾಗಿ ಸಹಜವಾಗಿ ಪ್ರತಿಪಕ್ಷ ಬಿಜೆಪಿ ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ belagavi ಉತ್ತರ ವಿಧಾನಸಭಾ ಕ್ಷೇತ್ರದ ಆಸಿಫ್ ಸೇಠ್ ಅವರ ಸಹೋದರ ಹಾಗೂ ಮಾಜಿ ಶಾಸಕ ಫಿರೋಜ್ ಸೇಠ್ ಇರ್ತಕ್ಕಂತಹ ಸುರ್ಜೇವಾಲಾ, ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂತಹ ಸುರ್ಜೇವಾಲಾ ಅವರ ಮೂವರು ಫೋಟೋ ಇರ್ತಕ್ಕಂತಹ ಬ್ಯಾನರ್ ಫ್ಲೆಕ್ಸ್ ನಲ್ಲಿ ಭಾರತ ಧ್ವಜವನ್ನ ವಿರೂಪಗೊಳಿಸಲಾಗಿದೆ. ಇದು ಸಹಜವಾಗಿ ಬಿಜೆಪಿ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಪಡಿಸ್ತಿರುವಂತದ್ದು. ಅದರಲ್ಲೂ belagavi B J P ಶಾಸಕ ಅಭಯ್ ಪಾಟೀಲ್ ಅವರು ಕೂಡ ಟ್ವೀಟ್ ಅನ್ನು ಮಾಡಿರುವಂತದ್ದು. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ತಿರುವಂತದ್ದು. ಮತ್ತೊಂದು ರಾಜ್ಯ ಬಿಜೆಪಿ ನಾಯಕರು ಕೂಡ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಿರುವಂತದ್ದು. ಆಗ ಸ್ವಾತಂತ್ರ್ಯೋತ್ಸವ ಸ್ವಾತಂತ್ರ್ಯ ಹತ್ತೊಂಬತ್ತು ನಲವತ್ತೇಳರಲ್ಲಿ ದೇಶವನ್ನ ಇಬ್ಬಾಗ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಈಗ ಭಾರತವನ್ನ ಭಾರತ ನಕ್ಷೆಯನ್ನು ವಿರೂಪ ಮಾಡ್ತಿದೆ, ಆ ಮೂಲಕ ಸಂಭ್ರಮ ಪಡ್ತಾ ಇದೆ ಅನ್ನುವಂತಹ ಆರೋಪವನ್ನ ಇದೀಗ ಬಿಜೆಪಿ ಮಾಡ್ತಿರುವಂತದ್ದು. ಮತ್ತೊಂದೆಡೆ ಇವತ್ತು ಹಾಗೂ ನಾಳೆ ಎರಡು ದಿನಗಳ ಕಾಲ ಕಾಂಗ್ರೆಸ್ ಅಧಿವೇಶನ ಇರುವಂತದ್ದು. ಸರ್ಕಾರಿ ಹಣದಲ್ಲಿ ಕೂಡ ಈಗ ಕಾಂಗ್ರೆಸ್ ಜಾತ್ರೆಯನ್ನ ಮಾಡ್ತಿದೆ ಅನ್ನುವಂತಹ ಆರೋಪವನ್ನ ಇದೀಗ ಬಿಜೆಪಿ ಮಾಡ್ತಿರುವಂತದ್ದು. ಶ್ವೇತಾ.
ಓಕೆ ಅನಿಲ್, ಈಗ ಈ ಕಾಂಗ್ರೆಸ್ ಅಧಿವೇಶನವನ್ನ ಖಂಡಿಸಿ ನಾಳೆ ಬಿಜೆಪಿ ಏನ್ ಪ್ರತಿಭಟನೆ ಮಾಡೋದಕ್ಕೆ ಹೊರಟಿದೆ, ಬಿಜೆಪಿಯ ಪ್ಲಾನ್ ಯಾವ ತರ ಇದೆ? ಹಾಗಾದ್ರೆ ಈ ಈ ಅಧಿವೇಶನಕ್ಕೆ ಯಾವ ರೀತಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ?
ನೋಡಿ ಶ್ವೇತಾ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದಿರ್ತಕ್ಕಂಥ ಅಧಿವೇಶನ ಅದು. ಆ ಕಾರಣಕ್ಕೆ ಆ ಒಂದು ಕಾರ್ಯಕ್ರಮವನ್ನ ಇದೀಗ ಈ ಕಾಂಗ್ರೆಸ್ ಪಕ್ಷ ಹೈಜಾಕ್ ಅನ್ನ ಮಾಡ್ಕೊಂಡಿದೆ. ಇದು ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತಹ ಸಂಭ್ರಮಾಚರಣೆ ಮಾಡೋಕೆ ಮುಂದಾಗಿದೆ ಅನ್ನುವಂತಹ ಆರೋಪನ ಬಿಜೆಪಿ ಮಾಡ್ತಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಆಗ ದೇಶದ ಸ್ವಾತಂತ್ರ್ಯಕ್ಕಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಜನರನ್ನ ಒಗ್ಗೂಡಿಸಲು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವ ಸಲುವಾಗಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಈಗ ಬೆಳ ಆತರ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಕಾರ್ಯಕ್ರಮದ ಶತಮಾನೋತ್ಸವ ಸಂಭ್ರಮ ಈಗ belagaviಯಲ್ಲಿ ನಡೀತಿರುವಂತದ್ದು. ಆದ್ರೆ ಎರಡು ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಜಿಲ್ಲಾಡಳಿತ ಸರ್ಕಾರದಿಂದ ಆದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಕ್ಕಂಥ ಕಾರ್ಯಕ್ರಮದಲ್ಲಿ belagaviಯ ಸುವರ್ಣಸೌಧದ ಮುಂದೆ ಗಾಂಧಿ ಪುತ್ಥಳಿನ ಇನಾಗ್ರೇಷನ್ ಗಾಂಧಿ ಪುತ್ಥಳಿನ ನಿರ್ಮಾಣ ಮಾಡಿರುವಂತದ್ದು. ಅದ್ರ ಜೊತೆಗೆ ವೀರಸೌಧದಲ್ಲಿ ಕಾಂಗ್ರೆಸ್ ನಿಂದ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವೀರಸೌಧದಲ್ಲಿ ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಇದೆ. ಎಲ್ಲಾ ಕಾಂಗ್ರೆಸ್ನ ಕಾರ್ಯಕ್ರಮಗಳಿಗೆ ಸರ್ಕಾರದ, ಅದರಲ್ಲೂ ಕರ್ನಾಟಕ ರಾಜ್ಯದ ತೆರಿಗೆದಾರರ ಹಣವನ್ನು ಬಳಸಲಾಗಿದೆ ಅನ್ನುವಂತಹ ಆರೋಪ ಈಗ ಬಿಜೆಪಿ ಮಾಡ್ತಿರುವಂತದ್ದು. ಈ ಕಾರಣಕ್ಕೆ ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಾಯಕರು ಈಗ ಪ್ರತಿಭಟನೆ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಕೂಡ ಬೆಂಗಳೂರಿನಲ್ಲಿ ಹೇಳಿಕೆಯನ್ನು ನೀಡಿರುವಂತದ್ದು. ನಾಳೆ ಬೆಂಗಳೂರಿನ ವಿಧಾನಸೌಧ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ಸಾರ್ವಜನಿಕ ತೆರಿಗೆ ಹಣವನ್ನು ಪೋಲು ಮಾಡ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಈಗ ವಿಜೇಂದ್ರ ಅವರು ನೀಡಿರುವಂತದ್ದು. ಆದ್ರೆ ಬ್ಯಾನರ್ ನಲ್ಲಿ ಆಗಿರ್ತಕ್ಕಂಥ ಎಡವಟ್ಟು ಏನಿದೆ ಇದು ಸಹಜವಾಗಿ belagavi ಜನರನ್ನು ಕೂಡ ಕೆರಳಿಸಿರುವಂತದ್ದು.
Okay,
ಶ್ವೇತಾ.
thank you Anil.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.